ಎಲ್ರಿಗೂ ಸ್ವಾಗತ. ಪಿತೃಪಕ್ಷದಲ್ಲಿ ನಿಮ್ಮ ರಾಶಿಯ ಪ್ರಕಾರ ದಾನ ಮಾಡಿ ಪಿತೃಗಳ ಆಶೀರ್ವಾದ ಪಡೆಯಿರಿ. ಈ ವಸ್ತು ದಾನ ಮಾಡಿದರೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಪಿತೃಪಕ್ಷವು ನಮ್ಮ ಪೂರ್ವಜರ ಸ್ಮರಣೆಗೆ ಮೀಸಲಾದ ಪವಿತ್ರ ಸಮಯ. ಈ ಕಾಲಘಟ್ಟ ಪಿಂಡದಾನ, ತರ್ಪಣ, ಶ್ರಾದ್ದ ಇತ್ಯಾದಿ ವಿಧಿಗಳನ್ನು ಮಾಡಲಾಗುವುದು. ಇದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗಲಿದೆ ಎಂದು ಧಾರ್ಮಿಕ ಗ್ರಂಥಗಳು ಹೇಳುತ್ತವೆ. ನಮ್ಮ ಪೂರ್ವಜರೊಂದಿಗೆ ನಮ್ಮ ಸಂಬಂಧವು ಸದಾಕಾಲ ಇರುತ್ತದೆ. ಅವರ ಅನುಗ್ರಹವೇ ನಮ್ಮ ಜೀವನದ ಸಮೃದ್ಧಿ ಹಾಗೂ ಶ್ರೇಯಸ್ಸಿಗೆ ಕಾರಣ. ವೈದಿಕ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಪಿತೃಪಕ್ಷದಲ್ಲಿ ರಾಶಿ ಅನುಸಾರ ದಾನ ಮಾಡಿದರೆ ಅದು ದ್ವಿಗುಣ ಫಲ ನೀಡುತ್ತದೆ. ಇದರಿಂದ ಪಿತೃಗಳಿಗೂ ಶಾಂತಿ ದೊರೆತು ನಮ್ಮ ಜೀವನದಲ್ಲೂ ಅಡ್ಡಿ ಅವಘಡಗಳು ದೂರವಾಗಿ ಆರ್ಥಿಕ ಮಾನಸಿಕ ಸಮೃದ್ಧಿ ಲಭಿಸುತ್ತದೆ. ಮೇಷದಿಂದ ಮೀನರಾಶಿಯವರು ಪಿತೃಪಕ್ಷದಲ್ಲಿ ಯಾವ ದಾನ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ದಾನದ ಮಹತ್ವ ಗೊತ್ತಾ? ವಿಷ್ಣು ಪುರಾಣದಲ್ಲೂ ಪಿತೃಪಕ್ಷದಲ್ಲಿ ದಾನ ಮಾಡುವ ಮಹತ್ವವನ್ನು ವಿಶೇಷವಾಗಿ ವಿವರಿಸಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಮುಖ ಮಾಡಿ ದಾನ ಮಾಡಿದರೆ ಪಿತೃದೋಷ ನಿವಾರಣೆಯಾಗುತ್ತದೆ. ತಿಳಿಯದೆ ಅಥವಾ ಮರೆತು ತಮ್ಮ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ದಾನ ಮುಂತಾದವುಗಳನ್ನು ಮಾಡದಿದ್ದರೆ ಅದರಿಂದ ಶಾಪ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಶ್ರದ್ಧೆಯಿಂದ ಮಾಡುವ ಪ್ರತಿಯೊಂದು ಕರ್ಮವು ಪಿತೃಗಳಿಗೆ ಸದ್ಗತಿಯನ್ನು, ನಮಗೂ ಕಲ್ಯಾಣವನ್ನು ತರುತ್ತದೆ. ಹೀಗಾಗಿ ಪೂರ್ವಜರ ನೆನಪಿನಲ್ಲಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಅವರ ಹೆಸರಿನಲ್ಲಿ ಶ್ರಾದ್ದ, ತರ್ಪಣ, ದಾನ ಇತ್ಯಾದಿಗಳನ್ನು ಮಾಡಬೇಕು. ರಾಶಿಯ ಪ್ರಕಾರ ಮಾಡಬೇಕಾದ ದಾನ. ಮೇಷರಾಶಿ: ಭೂಮಿದಾನ ಅಥವಾ ಸಂಕಲ್ಪ, ದಕ್ಷಿಣೆಯೊಂದಿಗೆ ಮಣ್ಣಿನ ಹೆಂಟೆಗಳ ದಾನ, ಇಲ್ಲವೇ ಕೆಂಪು ವಸ್ತುಗಳ ದಾನ, ತಾಮ್ರದಾನ ಮಾಡಬೇಕು. ಇನ್ನು ವೃಷಭ ರಾಶಿಯವರು ಬಿಳಿ ಹಸುವಿನ ದಾನ ಅಥವಾ ಹೆಣ್ಣು ಮಗುವಿಗೆ ಖೀರ್ ತಿನ್ನಿಸಬೇಕು. ಮಿಥುನ ರಾಶಿ: ನೆಲ್ಲಿಕಾಯಿ, ದ್ರಾಕ್ಷಿ, ಹವಳದ ದಾನ, ಹೆಸರುಬೇಳೆ ದಾನ ಮಾಡಬೇಕು. ಕರ್ಕಾಟಕ ರಾಶಿಯವರು ತೆಂಗಿನಕಾಯಿ, ಬಾರ್ಲಿ, ಹಾಲು, ಮೊಸರು, ಬೆಳ್ಳಿಯ ದಾನವನ್ನು ಮಾಡಬೇಕು. ಸಿಂಹರಾಶಿ: ಚಿನ್ನದ ದಾನ, ಖರ್ಜೂರದ ದಾನ, ಅನ್ನದ ದಾನ ಮಾಡಬಹುದು. ಕನ್ಯಾ ರಾಶಿಯವರು ಬೆಲ್ಲದ ದಾನ, ನೆಲ್ಲಿಕಾಯಿ, ದ್ರಾಕ್ಷಿ, ಹವಳದ ದಾನ, ಹೆಸರುಬೇಳೆ ದಾನವನ್ನು ಮಾಡಬೇಕು. ತುಲಾರಾಶಿ: ಖೀರ್ ದಾನ, ಹಾಲಿನಿಂದ ತಯಾರಿಸಿದ ವಸ್ತುಗಳ ದಾನ ಮಾಡಬೇಕು. ವೃಶ್ಚಿಕ ರಾಶಿಯವರು ಭೂಮಿದಾನ ಅಥವಾ ಸಂಕಲ್ಪ ಮತ್ತು ದಕ್ಷಿಣೆಯೊಂದಿಗೆ ಮಣ್ಣಿನ ಹೆಂಟೆಗಳ ದಾನವನ್ನು ಮಾಡಬೇಕು.
ಧನು ರಾಶಿ, ರಾಮನಾಮ ಬರೆದ ವಸ್ತ್ರ, ಅಗೋಂಚ ದಾನ ಮಾಡಬೇಕು. ಮಕರ ರಾಶಿ, ಎಳ್ಳೆಣ್ಣೆ ದಾನ, ಎಳ್ಳು ದಾನ ಮಾಡಬೇಕು. ಕುಂಭರಾಶಿ, ಎಳ್ಳು ದಾನ, ಎಳ್ಳೆಣ್ಣೆಯಿಂದ ತಯಾರಿಸಿದ ವಸ್ತುಗಳ ದಾನ ಮಾಡಬೇಕು. ಮೀನರಾಶಿಯವರು ಧಾರ್ಮಿಕ ಪುಸ್ತಕಗಳಾದ ಭಗವದ್ಗೀತೆ ಇತ್ಯಾದಿಗಳ ದಾನ ಮಾಡಬೇಕು. ಗ್ರಹಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಡಿದ ದಾನವು ಅನಿಷ್ಟ ಗ್ರಹಗಳಿಂದ ಮುಕ್ತಿ ನೀಡುತ್ತದೆ. ಆದ್ದರಿಂದ ಪಿತೃಪಕ್ಷದಲ್ಲಿ ರಾಶಿ ಅಥವಾ ಲಗ್ನದ ಪ್ರಕಾರ ಮಾಡಿದ ದಾನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಯಾವುದೇ ವ್ಯಕ್ತಿಗೆ ತನ್ನ ದಿವಂಗತ ಪೂರ್ವಜರ ತಿಥಿ ನೆನಪಿಲ್ಲದಿದ್ದರೆ ಅಮಾವಾಸ್ಯೆಯ ದಿನ ರಾಶಿ ಅನುಸಾರವಾಗಿ ದಾನ ಮಾಡಿ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡಬೇಕು. ಇದರಿಂದ ಜೀವನದಲ್ಲಿ ಆಧ್ಯಾತ್ಮಿಕ ಶಾಂತಿ, ಆರ್ಥಿಕ ಸುಧಾರಣೆ ಮತ್ತು ಕುಟುಂಬದಲ್ಲಿ ಸಮೃದ್ಧಿ ದೊರಕುತ್ತದೆ. ಪೂರ್ವಜರ ಅನುಗ್ರಹದಿಂದ ಎಲ್ಲ ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Please like, share, comment and subscribe to AyushVani.